ಬೇಸಿಗೆ ಕಾಲ ಬಂತು ಅಂತ ಅಂದ್ರೆ ಮನುಷ್ಯನಿಗೆ ಮಾತ್ರವಲ್ಲ, ಹಕ್ಕಿ ಪಕ್ಷಿಗಳಿಗೂ ಕೂಡ ಕುಡಿಯಲು ನೀರಿಲ್ಲದೆ ಹಾಹಾಕಾರ ಎದುರಿಸುವ ಸಂದರ್ಭ ಎದುರಾಗುತ್ತೆ. ಅಂಥದ್ರಲ್ಲಿ ಈ ಯುವಕ ಮಾಡ್ತಿರುವ ಕೆಲಸ ನಿಜಕ್ಕೂ ಭೇಷ್ ಅನ್ನುವಂಥದ್ದು. ಮೂಲತಃ ಬಸವನಬಾಗೇವಾಡಿ ತಾಲೂಕು, ಬಿಜಾಪುರ ಜಿಲ್ಲೆ ವಡವಡಗಿ ಗ್ರಾಮದವರಾಗಿದ್ದ ಇವರು ಕೆರೆಬಿಳಚಿ ಗ್ರಾಮಕ್ಕೆ ಬೆಸ್ಕಾಂ ಸಿಬ್ಬಂದಿಯಾಗಿ ಬಂದಿದ್ರು. ಇವರ ಹೆಸರು ಹುಸೇನ್ ನುರಸಂಗಿ ಅಂತ. ಈ ವ್ಯಕ್ತಿ ಬೆಸ್ಕಾಂನಲ್ಲಿ ಸಿಬ್ಬಂದಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ಸುಮಾರು ಒಂಬತ್ತು ವರ್ಷಗಳಿಂದಲೂ ಕೂಡ ಬೆಸ್ಕಾಂ ಸಿಬ್ಬಂದಿಯಾಗಿ ಕಾರ್ಯನಿರ್ವಹಿಸ್ತಾ, ಅದರ ಜೊತೆ ಜೊತೆಗೆ ಬೇಸಿಗೆ ಕಾಲ ಬಂತು ಅಂದ್ರೆ ಸಾಕು ಹಕ್ಕಿಗಳಿಗೆ ನೀರಿಟ್ಟು ಎಲ್ಲರಿಗೂ ಮಾದರಿಯಾಗುವಂತಹ ಕೆಲಸವನ್ನ ಮಾಡ್ತಿದ್ದಾರೆ.
ನಾನು ಇಲ್ಲಿ ಹಿಂದೆ ಕುತ್ಕೊಂಡಿದ್ದೆ, ಮಧ್ಯಾಹ್ನ ಮಧ್ಯಾಹ್ನ ಟೈಮಲ್ಲಿ ಬಂದು ಕುತ್ಕೊಂಡಿದ್ದೆ, ಬೇಜಾರಾಯಿತು ಕುತ್ಕೊಂಡಿದ್ದೆ.
ಹ್ಞೂ ಹ್ಞೂ
ಮಧ್ಯಾಹ್ನ ಇಲ್ಲಿ ನೋಡ್ತಾ ಇದ್ದೆ, ಇಲ್ಲೆಲ್ಲ ಒಂದು ಕವರ್ ಬಿದ್ದಿತ್ತು.
ಹ್ಞೂ
ಅವ್ರ ಕವರ್ ಮೇಲೆ ಬಿದ್ದಿರೋಂಥ ನೀರು ಕುಡಿತಾ ಇತ್ತು ಅದು ಹಕ್ಕಿ, ಅದು ನೀರು ಕುಡಿತಾ ಇತ್ತು. ನನಗೆ ಯಾಕೋ ಥರ ಈ ಥರ ಕಟ್ಟಿದರೆ ಒಂಥರ ಚೆನ್ನಾಗಿ ಬಿಸಿಲಿಗೆ ಅದು ಈಗ ನೀರಿಗಾಗಲೇ ಬಂದಿದೆ. ಈಗ ಅದು ಅದು ಹಾಗೆ ಹಾಳೆಯಲ್ಲಿ ನೀರು ಕುಡಿತಾ ಇತ್ತು.
ಹ್ಞೂ
ನಾನು ಅದು ನೋಡ್ಕೊಂಡ್ಬಿಟ್ಟು ಬುಟ್ಟಿ ಕಟ್ಟಿದ್ರೆ ಅಂತ ಹೇಳ್ಬಿಟ್ಟು ನಾನು ಇದು ಒಂಥರ ಅವಕ್ಕೆ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಇದು ಮಾಡಿದ್ದೆ ನಾನು. ಡೈಲಿ ಬರ್ತವೆ. ನಾನು ಇಲ್ಲಿ ಎರಡು ದಿವ್ಸಕ್ಕೆ ಒಂದ್ಸರಿ ಎರಡು ಬುಟ್ಟಿ, ಎರಡು ದಿವ್ಸಕ್ಕೆ ಒಂದ್ಸರಿ ಒಂದು ಬುಟ್ಟಿ ಖಾಲಿ ಆಗುತ್ತೆ ಇದು.
ಹ್ಞೂ
ಇವತ್ತು ಹಾಕಿದರೆ ಮತ್ತೆ ಇದು ಟೂ ಡೇಸಿಗೆ ಆದರೆ ಮತ್ತೆ ಮೂರನೇ ದಿವ್ಸಕ್ಕೆ ಮತ್ತೆ ಹಾಕ್ಬೇಕು ನಾನು ನೀರಲ್ಲಿ. ಅಂದರೆ ಇಲ್ಲಾಂದರೆ ನೀರು ಖಾಲಿ ಆಗಿಬಿಡುತ್ತದೆ, ಅಳಿಲು ಬರ್ತವೆ. ಮತ್ತೆ ಇಲ್ಲಿ ಇದು ಪೇರಲ್ ಗಿಡ ಇದೆ, ಪೇರಲ್ ಇದ್ದಾಗ ಅವಾಗ ಅಳಿಲಂತೂ ಸಿಕ್ಕಾಪಟ್ಟೆ ಅಳಿಲು ಬರ್ತವೆ.
ಹ್ಞೂ ಹ್ಞೂ
ಮತ್ತು ಸಿಕ್ಕಾಪಟ್ಟೆ ನಾನಾ ಥರದ ಇದು ಅಂತ ಪಕ್ಷಿಗಳು ಬರ್ತವೆ ಡೈಲಿ. ಹಾಂ, ಈಗ ದಿನ ನೀರು ಕಟ್ಟಿ ಬುಟ್ಟಿ ಕಟ್ಟಿದ ಮೇಲೆ ಪಕ್ಷಿಗಳು ಜಾಸ್ತಿ ಆಗಿದೆ.
ಹ್ಞೂ ಹಾಂ
ಚಿಕ್ಕ ಚಿಕ್ಕ ಹಕ್ಕಿಗಳು ಜಾಸ್ತಿ ಬರ್ತಾ ಇದ್ದಾವೆ ಈಗ.
ಹ್ಞೂ ಹ್ಞೂ
ಹಾಂ, ಮನೆ ಮೇಲೆ ಛಾವಣಿ ಹಾಕಿರ್ತಾರೆ, ಸೀಟ್ ಹಾಕಿರ್ತಾರೆ ಅಂತಲ್ಲಿ ಅಥವಾ ಬುಟ್ಟಿ ಕಟ್ಟಲಿ, ಇಲ್ಲ ಮನೆ ಹಿಂದೆ ಹಿಂದ್ಗಡೆ ಮರಗಳು ಇರ್ತವೆ, ಚಿಕ್ಕ ಪುಟ್ಟ ಮರಗಳು ಇದ್ದೇ ಇರ್ತವೆ, ಪ್ರತಿ ಮನೆಗಳ ಹತ್ರ ಇದ್ದೇ ಇರ್ತವೆ.
ಹ್ಞೂ ಹ್ಞೂ
ಸ್ವಲ್ಪ ಮನೆಗಳ ಹತ್ರ ಈ ಥರ ಕಟ್ಟಿ ಆಗಲೇ ಕಟ್ಟಿದರೆ ಸ್ವಲ್ಪ ಹಕ್ಕಿಗಳಿಗೆ ಅನುಕೂಲ ಆಗುತ್ತೆ.
ಅನುಕೂಲ.
ಹ್ಞೂ.